ನಮಸ್ಕಾರ ರೀ ಶಿವ ಎಲ್ಲರಿಗೂ. ಬರ್ರಿ, ಗೋವಾಕ್ಕೆ ಹೊಂಟೀನಿ ರೀ, ಗೋವಾ ರೋಡ್ ತೋರಿಸ್ತೀನಿ ರೀ. ಚೋರ್ಲಾ ಘಾಟ್ ರೀ. ಇಲ್ಲೇ ಮುಂದೆ ಬಂದು ನಮ್ಮ ಕರ್ನಾಟಕ ಬಾರ್ಡ್ರ್ ಎಂಡ್ ಆಕೈತ್ರಿ. ಕರ್ನಾಟಕ ಬಾರ್ಡ್ರ್ ಎಂಡ್ ಆಯ್ತು ನೋಡ್ರಿ. ಸೀದಾ ಹೋದ್ರೆ ಮಾಪ್ಸಾ ಹೊಕ್ಕೈತ್ರಿ, ರೈಟ್ ಹೊಡೆದ್ರೆ ಪಣಜಿ ಹೊಕ್ಕೈತ್ರಿ. ಹೊಳಿತ ನೋಡ್ರಿ ನಮ್ಮ ಗಾಡಿಗೆ ಪಣಜಿ ಕಡೆ. ಕಾಳಿ ನದಿ ಬ್ರಿಡ್ಜ್ ಬತ್ ನೋಡ್ರಿ.
ಈ ಕಾಳಿ ನದಿಗೆ ಸಮುದ್ರಕ್ಕೆ ಭಾಳ ಆದ್ರೆ ಒಂದು 15-20 ಕಿಲೋಮೀಟ್ರ್ ಪರ್ಕ್ ಇರ್ಬೋದು ರೀ, ಅಷ್ಟೇ ರೀ. ಸ್ನೇಹಿತರೆ, ಇನ್ನೊಂದು ಬ್ರಿಡ್ಜ್ ಬಂತು ನೋಡಿ ಸ್ನೇಹಿತರೆ. ಇಲ್ಲೇ ರೈಲ್ವೆ ಗೇಟ್ ಇತ್ತು ನೋಡ್ರಿ, ಅದಕ್ಕೆ ಇಷ್ಟು ಟ್ರಾಫಿಕ್ ಆಗೈತ್ರಿ. ಓಲ್ಡ್ ಗೋವಾ ಎಂಟ್ರಿ ಆತು ನೋಡ್ರಿ. ಓಲ್ಡ್ ಗೋವಾ ಚರ್ಚ್ ರೋಡ್ ನೋಡ್ರಿ. ಇಲ್ಲೇ ಎಡಕಿನ ಬಾಜು ಬರ್ತೈತ್ರಿ ಚರ್ಚ್ ಒಳಗೆ. ಸರಿಯಾಗಿ ವಿಡಿಯೋ ಮಾಡೋಕ್ಕಾಗಿಲ್ರಿ, ನಾವು ಗಾಡಿ ಹೊಡಿಯತ್ತಿದ್ದೀವಿ ರೀ.
ಬತ್ತು ನೋಡ್ರಿ ಸಂತೆ ಏನು ರೋಡ್. ಈ ಸಂದ್ರ್ಯಾಗ ಗಾಡಿ ಹೊಡ್ಯಾಕ ಬ್ಯಾಸರ ಭಾಳ ಕೆಟ್ಟ ಬರ್ತೈತಿ ರೀ ಪಾ. ಪಣಜಿ ಬಂತು ನೋಡ್ರಿ ಸ್ನೇಹಿತರೆ. ಅಲ್ಲೇನ ಹಡಗುಗಳು ಕಾಣತ್ತೇವ್ರಲ್ಲ ರೀ, ಅವ ಕ್ಯಾಸಿನೋ ನೋಡ್ರಿ ಸ್ನೇಹಿತರೆ. ನಮಸ್ಕಾರ ರೀ ಶಿವ ಎಲ್ಲರಿಗೂ. ಬರ್ರಿ ಕ್ಯಾಶಿನೋ ನೋಡ್ರಿ ಹಿಂದಿನ ಎಲ್ಲ. ನೈಟ್ ಗೋವಾ ಹೆಂಗೆ ಕಾಣತೈತಿ ನೋಡ್ರಿ. ಅದು ಒಂದು ಕ್ಯಾಶಿನೋ, ಇದು ಒಂದು ಕ್ಯಾಶಿನೋ. ಟೋಟಲ್ ಒಂದು 8-10 ಕ್ಯಾಶಿನೋ ಅದಾವ್ರಿ. 8-10ಕ್ಕಿಂತ ಹೆಚ್ಚು ಇರ್ಬೋದು ರೀ. ನಮಗೆ ಗೊತ್ತಿದ್ದದ್ದು 8-10 ಅಷ್ಟೇ ರೀ. ಮೆಜೆಸ್ಟಿಕ್ ಪ್ರೈಡ್ ಎಂಟ್ರಿ ನೋಡ್ರಿ. ನೋಡ್ರಿ ಸೆಕ್ಯೂರಿಟಿಗಳು ಹೆಂಗೆ ನಿಂತಾರ, 4-5 ಮಂದಿ ನಿಂತಾರ ನೋಡ್ರಿ ಒಟ್ಟ. ಕ್ಯಾಶಿನೋ ಪ್ರೈಡ್ ನೋಡ್ರಿ ಅದು ಹಡಗ, 3 ಅಂತಸ್ತಿನ ಹಡಗ ಇರ್ತೈತ್ರಿ. ಡೆಲ್ಟಿನೋ ರಾಯಲ್ ಕ್ಯಾಶಿನೋ ನೋಡ್ರಿ ಇದು.
ಗೋವಾ ಟ್ಯಾಕ್ಸಿ ನಿಂತ ನೋಡ್ರಿ. ಕ್ಯಾಸಿನೋ ಪ್ರೈಡ್ ಎಂಟ್ರಿ ಬತ್ ನೋಡ್ರಿ. ಇಲ್ಲಿ ಒಬ್ಬರಿಗೆ ಒಳಗೆ ಹೋಗಕ್ಕೆ 2,500 ರೂಪಾಯಿ ತೊಗೋತಾರೆ ರೀ. ಊಟ ವಿತ್ ಡ್ರಿಂಕ್ಸ್ ಫ್ರೀ ರೀ. ಗೋವಾ ರೋಡ್ ನೋಡ್ರಿ ಇದೆಲ್ಲ, ಕ್ಯಾಸಿನೋ ರೋಡ್. ಇವರೆಲ್ಲ ಇದ ನೋಡ್ರಿ ಪಬ್. ಹಾಡೋದು, ಕುಣಿದು, ತಿನ್ನೋದು, ಮಜಾ ಮಾಡೋದು. Big Daddy casino, Big Daddy ಅಂತ ನೋಡ್ರಿಪ್ಪ ಇದು. ಇದರ ಎಂಟ್ರಿ ತೋರಿಸ್ತೀನಿ ರೀ. ಹಾಂ ರೀ, ಅಲ್ಲಿ ಸೆಕ್ಯೂರಿಟಿಗಳು ನಿಂತಾರ ನೋಡ್ರಿಪ್ಪ. ಬರ್ರಿ, ಒಂದಿಟ ಹನಿಕೆ ಹಾಕಿ ಬರೋಣ ನಾವು. ಸೆಕ್ಯೂರಿಟಿ ಅನ್ನಗಳ ಒಳಗೆ ಬಿಡಂಗಿಲ್ಲ ರೀ. ಇಲ್ಲಿ ತೋರಿಸ್ತೇನೆ ರೀ ಒಂದಿಟ. ನೋಡ್ರಿ ಹೆಂಗೈತೆ ಒಳಗೆ. ಇದು ಪಣಜಿ ಸಿಟಿ ಒಳಗಿಂದ ರೀ. ಏನೋ ಡೆಲ್ಲಿ ದರ್ಬಾರ್ ಅಂತ ನೋಡ್ರಿ, ರೆಸ್ಟೋರೆಂಟ್ ಆ್ಯಂಡ್ ಬಾರ್. ಅಜ್ಜ welcome ಮಾಡಕ್ಕೆ ನಿಂತಾನ ನೋಡ್ರಿ ಹೆಂಗೆ. ಚರ್ಚ್ ನೋಡ್ರಿ ಇದು ಒಂದು. ಬರ್ರಿ, ಇಲ್ಲೇ ಮುಂದೆ ನಮ್ಮ ಕಾಮತ್ ರೆಸ್ಟೋರೆಂಟ್ ಬರ್ತೈತ್ರಿ. ಇಲ್ಲಿ ಊಟದು ಚಲೋ ಸಿಗ್ತೈತೆ ನೋಡ್ರಿಪ್ಪ. ನೀವು ಈ ಕಡೆ ಗೋವಾಕದು ಬಂದ್ರೆ ಇಲ್ಲೇ ಊಟ ಮಾಡಕ್ಕೆ ಬರ್ರಿ ಕಾಮತ್.
ಗೋವಾದೊಳಗೆ ಚರ್ಚಿಗದು ಏನು ಕಮ್ಮಿ ಇಲ್ಲ ನೋಡ್ರಿಪ್ಪ. ಬರೀ ಚರ್ಚ್ಗಳ ಹೊಟ್ಟೆವ್ರೀಪ. ನೀವು ಏನಾರ ಸಾಮಾನು ಅದು ತೊಗೊಳೋದು ಅಂತಂದ್ರೆ ಇಲ್ಲಿ ನೋಡ್ರಿಪ್ಪ. ಹಂಗೆ ಯಾವ ಟೈಪ್ ಅದಾವು. ಏನು ಚೀಸ್ ಚೀಸ್ ಅದಾವ್ರಿಪ್ಪ ಗೊಂಬೆ ಅದು ನೋಡ್ರಿ. Thank you, bye bye.